ಹೀರೋ ಅಂದ್ರೆ ಹಿಂಗೆ ಇರ್ಬೇಕು, ಹಂಗೆ ಇರ್ಬೇಕು ಅನ್ನೋದನ್ನ ನೀವು ಇವತ್ತಿಗೆ ತೆಗ್ದಾಕಿದೀರಾ.
ಓಕೆ,
ಆಕ್ಟಿಂಗ್ ಮಾತ್ರ ಅಲ್ಲ, ಓವರ್ ಆಕ್ಟಿಂಗ್ ಇಲ್ವೇ ಇಲ್ಲ.
ಹೌದು,
ಸೊ ಎಲ್ರು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಫುಲ್ ಖುಷಿ ಆಗ್ತದೆ. ಎಲ್ಲರೂ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ, ಭಾಳ ಖುಷಿ ಆಯಿತು. ಹಿಂಗೆ ನಾವು ಬರೀ ನಾವು ಮಾತ್ರ ನೋಡಿ ನೋಡಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅನ್ಸಿತ್ತು, ಬಟ್ ಎಲ್ಲ ಜನ ನೋಡಿ ಅವ್ರು ಹೇಳ್ತಾ ಇದಾರಲ್ಲ, ಭಾಳ ಖುಷಿ ಆಯ್ತು. ಇಲ್ಲೇ ಗೆದ್ಬಿಟ್ ಗೆದ್ಬಿಟ್ವಿ ಜೀವನದಲ್ಲಿ ಅಂತ ಖುಷಿ ಇದೆ.
ಈಗ ಅಂದ್ರೆ ಇದಕ್ಕೂ ಮುಂಚೆ ನೀವು ತುಂಬಾ ಪ್ರಮೋಷನ್ ಮಾಡಿದೀರಾ ಸಿನಿಮಾ.
ಹೌದೌದು ಹೌದೌದು.
ಈಗ ಬೇಕಾಗಿರೋದು ಜನಕ್ಕೆ ಥಿಯೇಟ್ರಿಗೆ ಬರ್ತಾರೆ. ಈಗ ಯಾವ ತರ ಮಾಡ್ಬೇಕಾಗುತ್ತೆ?
ಈಗೇನಿದ್ರು ಈಗೇನಿದ್ರು ಪ್ರೇಕ್ಷಕರು ಬಂದು ಅವ್ರ ಬಾಯಿಂದ ವರ್ಡ್ ಆಫ್ ಮೌತ್ ಹೇಳಿದ್ರೇ ಸಿನಿಮಾ ಗೆಲ್ಲೋದು. ನೀವೆಲ್ಲ ನೋಡಿ ಗೆಲ್ಸಿದ್ದೀರಾ ಸಿನಿಮಾ. ಈಗ ಜನ ಅವ್ರ ಅಭಿಪ್ರಾಯ ತಿಳಿಸ್ಬೇಕು, ಎಲ್ಲ ಎಲ್ಲ ಕಡೆ ಹೇಳಬೇಕು ಚೆನ್ನಾಗಿದೆ ಅಂತ, ಆವಾಗಲೇ ನಾವು ಗೆಲ್ಲೋದು.
ನೀವೊಬ್ಬ ಸ್ಟಂಟ್ ಡೈರೆಕ್ಟರ್ ಆಗಿ ಈ ಸಿನಿಮಾ ಇಂಡಸ್ಟ್ರಿಗೆ ಬಂದವರು, ಇಲ್ಲಿ ಅದು ವರ್ಕೌಟ್ ಆಗ್ತಾ ಇದೆ ಅಂದ್ರೆ ನೋಡ್ದವ್ರಿಗೆ ಯಾವ್ದು ಕೂಡ ಆ ಇವ್ರೇನ್ ಈ ತರ ಮಾಡ್ತಿದ್ದಾರೆ ಅನ್ಸ್ತಿಲ್ಲ.
ಹಾಂ, ಹೌದೌದು.
ಸೊ ಅದೊಂದು ಖುಷಿ ಇದೆ.
ಅದೇ ನಾವೆಲ್ಲ ಫುಲ್ಲು ನೀಟಾಗಿ ಪ್ಲ್ಯಾನ್ ಮಾಡಿ, ಎಲ್ಲೂ ಓವರ್ ಆ್ಯಕ್ಟಿಂಗ್ ಇಲ್ಲ, ಎಷ್ಟು ಬೇಕೋ ಅಷ್ಟೇ, ಎಲ್ಲೂ ಬೋರಿಂಗ್ ಇಲ್ಲ. ಸುಮ್ಮನೆ ಅದು ಇದು ಸಾಂಗು, ಐಟಮ್ ಸಾಂಗು ಅದೆಲ್ಲ ಕೊಟ್ಟು ಮಕ್ಕಳಿಗೆ ಫ್ಯಾಮಿಲಿಗೆ ಮುಜುಗರ ಮಾಡಿಲ್ಲ. ಸೊ ಹಾಗಾಗಿ ಒಳ್ಳೆ ರಿವ್ಯೂಸ್ ಬರ್ತಾಯಿದೆ. Thank you ಎಲ್ಲ ಪ್ರೇಕ್ಷಕರು ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಎಲ್ಲ ಮಿಕ್ಸ್ಡ್ ಫೀಲಿಂಗ್ಸ್, ರಿಯಾಕ್ಷನ್ಸ್.
ಅಮ್ಮ ಹೇಳಿ, ನೀವು ಆಲ್ರೆಡಿ
ನಮಸ್ತೆ.
ಸರ್, ಹೊಸ ಹೀರೋ ಸಿನಿಮಾಗೆ ಹೊಸ ಹೀರೋ ಆಗಿ ಎಂಟ್ರಿ ಆಗಿದ್ದಾರೆ.
ಸುಮಾರು ಸಲ
ಅವ್ರಿಗೊಂದು ಒಳ್ಳೆ welcome. ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ನೆಕ್ಸ್ಟ್
ಅಮ್ಮ ಈಗ ಆಲ್ರೆಡಿ ಮಗನ್ ಸಿನಿಮಾ ಸುಮಾರು ಸಲ ನೋಡಿರ್ತೀರಾ, ಬಟ್ ಇವತ್ತು ಥಿಯೇಟರ್ ಅಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡಿದಾಗ ಹೇಗೆ ಅನ್ನಿಸ್ತು? ಯಾಕಂದ್ರೆ ಇಂಟರ್ವಲ್ ಅಲ್ಲೇ ಎಲ್ಲರೂ ನಿಮ್ಮನ್ನ ಗುರುತಿಸ್ತಾ ಇದ್ರು.
ಹೌದೌದು, ಅಲ್ಲ, ತುಂಬ ಅತ್ಯದ್ಭುತವಾಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗನ ಜೊತೆ ಸೇರ್ಕೊಂಡು ಮಾಡಿರೋರೆಲ್ಲ ತುಂಬ ಸೂಪರಾಗಿ ಮಾಡಿದ್ದಾರೆ. ಜನರು ಎಲ್ಲರೂ ಅವ್ರಿಗೆ ಹಾರೈಸಿ ಮುಂದಕ್ಕೆ ಅವ್ರಿಗೆ ಒಳ್ಳೆ ಒಳ್ಳೇದಾಗಲಿ ಅಂತ ಹಾರೈಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಯಾಕಂದ್ರೆ ಇಂಟರ್ವಲ್ ಆಗಿದ ತಕ್ಷಣ ಎಲ್ರು ಬಂದ್ ನಿಮ್ಮ ಹತ್ರ ಹೇಳ್ತಾ ಇದ್ರು ಚೆನ್ನಾಗ್ ಮಾಡಿದ್ದಾರೆ ಚೆನ್ನಾಗ್.
ಹೌದು ಹೌದು, ಅಲ್ಲ, ಆವಾಗಲೇ ಚೆನ್ನಾಗಿತ್ತು ಅಂದರು. ಈಗ ಇಂಟರ್ವೆಲ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಡೈರೆಕ್ಟರ್ ಸರು. ತುಂಬ ಚೆನ್ನಾಗಿದೆ, ಎಲ್ಲರೂ ಮೆಚ್ಚಬೋದು ಅನಿಸುತ್ತೆ. ಈಗ ಜನರದ್ದು ಇದು ರಿಯಾಕ್ಷನ್ ನಮಗೆ ಬೇಕಷ್ಟೆ.
ಮಗನ್ ಮಗನ್ ಬಗ್ಗೆ ಖುಷಿ ಇದೆ ಇವಾಗ.
ತುಂಬ ಖುಷಿ, ಅಷ್ಟೊಂದು ಸಾಹಸ ಮಾಡಿದಾನಲ್ಲ, ಖುಷಿ ಆಗ ರಿಯಲ್ ಆಗಿ ಮಾಡಿದ್ದಾನೆ, ತುಂಬ ಖುಷಿ.
ಡೈರೆಕ್ಟರ್ ಹೊಸಬ್ರು ಅಂದಾಗ ನಮ್ಮ ತಲೆಯಲ್ಲಿ ಕತೆ ಎಲ್ಲೆಲ್ಲೋ ಸಾಗುತ್ತೆ, ಹೆಂಗೆಂಗೋ ಇರುತ್ತೆ ಅನ್ನೋದು ಥಿಂಕಿಂಗ್ ಬರುತ್ತೆ.
ಹೌದು ಮೇಡಮ್, ಹೌದು ಹೌದು,
ಬಟ್ ಈ ಸಿನಿಮಾ ನೋಡಿದಾಗ ಒಂದಷ್ಟು ವಿಚಾರಗಳಿದೆ. ಒಂದು ಡ್ರಗ್ಸ್ ಇದೆ, ಸ್ಲಮ್ ಇದೆ, ಮತ್ತೆ ಅವ್ರ ಫ್ಲಾಶ್ ಮೇನ್ ಫ್ಲಾಶ್ ಬ್ಯಾಕ್ ಗಳನ್ನ ಎಲ್ಲಿ ಸೇರ್ಸ್ಬೇಕು ಅನ್ನೋದು ಇರ್ಬೇಕು.
ನಿಜ.
ಎಲ್ಲೂ ಕೂಡ ಎಡವಿಲ್ಲ ನೀವು. ಇದಕ್ಕೆ ಇನ್ಸ್ಪಿರೇಷನ್ ಹೇಗೆ, ಏನು
ಮೇಡಮ್, ನಂದು ಒಂದೇ ಇನ್ಸ್ಪಿರೇಷನು, ಸೋಷಿಯಲ್ ಮೀಡಿಯಾ ಇನ್ಸ್ಪಿರೇಷನು. ಯಾಕೆ ಅಂತಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಮಾತಿದೆ, ಆ, ತಮಿಳ್ ಥರ ಯಾಕೆ ಸಿನಿಮಾ ಮಾಡಲ್ಲ, ಆ, ತೆಲುಗು ಥರ ಯಾಕೆ ಸಿನಿಮಾ ಮಾಡಲ್ಲ, ಕಂಟೆಂಟ್ ಸಿನಿಮಾ ಮಲಯಾಳಂ ಥರ ಯಾಕೆ ಮಾಡಲ್ಲ ಅನ್ನೋದು ಒಂದು ಎಲ್ಲ ಕಮೆಂಟು. ಯಾಕೆ ನಾವು ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಬಾರ್ದು ಅಂದರೆ, ದೊಡ್ಡ ಒಬ್ಬರು ಇಂಗ್ಲೀಷ್ ರೈಟ್ರ್ ಹೇಳಿರೋದು ಏನು ಅಂತಂದ್ರೆ, ಸಿನಿಮಾ ಸಕ್ಸಸ್ಗೆ ಮೂರೇ ಮೂರೇ ಬೇಕಾಗಿರೋದು, ಒಂದು screen play, screen play, screen play. ನೀವು ಹೇಳೋ ಹಾಗೆ ಡ್ರಗ್ಸ್ ಇದೆ, ಹೌದು, ಪ್ರೀತಿ ಇದೆ, ಅಣ್ಣ ತಂಗಿಯ ಒಂದು ಸಂಬಂಧ ಇದೆ, ಮಗಳ ಮತ್ತೆ ತಂದೆಯ ಒಂದು ತುಂಬಾ ಆ, ಚೆನ್ನಾಗಿರೋ ಬಾಂಧವ್ಯ ಇದೆ. ಆಮೇಲೆ ಆ ಜನಗಳ ಅಂದ್ರೆ ಪ್ರತಿ ಒಬ್ಬ ನಗರ ಪ್ರದೇಶದಲ್ಲಿ ಬೆಳೆದಂಥ ಪ್ರತಿಯೊಬ್ಬ ಮನುಷ್ಯನ ಅಸ್ತಿತ್ವದ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಮಾಡಿದೀವಿ. ದಯವಿಟ್ಟು ಇದನ್ನ ನೋಡಬೇಕು. ನೀವು ನೋಡಿದ್ರೆ ನಿಮ್ಗೆ ಏನು ಅಂತ ಅರ್ಥ ಆಗುತ್ತೆ. ಎಲ್ಲಾ ಥರದ ಒಟ್ಟಾರೆ ಸೇರಿ ಒಂದು ಸ್ಕ್ರಿಪ್ಟನ್ನ ಮಾಡಿದ್ದು. ಇದಕ್ಕೆ ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದು ನಮ್ಮ ಕ್ಯಾಮ್ರಾಮನ್ PrashanthSagar, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ManasaHolla ಅಂತ ಆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಈ ರೇಂಜ್ಗೆ ಒಂದು ಔಟ್ಪುಟ್ ಬಂದಿದೆ ಅಂತ ಹೇಳ್ತೀನಿ.
ಇವತ್ತು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ.
ಹೌದು ಹೌದು ಹೌದು
ಅಂದ್ರೆ ಎಲ್ಲೂ ಬೋರ್ ಅನ್ಸ್ತಿಲ್ಲ. ಅದ್ರಲ್ಲೂ ಸೀಟಿನ ಅಂಚಿಗೆ ಕೆಲವೊಂದು ದೃಶ್ಯಗಳು ತಗೊಂಡೋಗಿ ಕೂರ್ಸುತ್ತೆ.
ನಿಜ.
ಅದ್ರ ಬಗ್ಗೆ ನಿಮ್ಮ ಫಸ್ಟ್ ಸಕ್ಸಸ್ ಬಗ್ಗೆ.
ಆ, ನನಗೆ ಬಹಳ ಖುಷಿ ಆಗ್ತಿದೆ. ಏನು ಅಂತಂದ್ರೆ, ನಾವು ಒಂದು ಡಿಸೈಡ್ ಮಾಡಿದ್ದು ಆ, ಏನು ಅಂತಂದ್ರೆ ಯಾರಿಗೂ ಫ್ರೀ ಟಿಕೆಟ್ ಕೊಡಬಾರ್ದು ಅಂತ. ನೀವು ಎಲ್ಲೇ ನೋಡ್ಬೋದು, ಎಲ್ಲೇ ಮೀಡಿಯಾ ಹಿಡೀರಿ, ಯಾರಿಗೂ ಫ್ರೀ ಟಿಕೆಟ್ ಕೊಟ್ಟಿಲ್ಲ. ಜನ ಕಮ್ಮಿ ಇರ್ಬೋದು, ಆದ್ರೆ ಬಂದಿರೋ ಜನ ಅಂತೂ ಮೆಚ್ಕೊಂಡು ಹೋಗಿದ್ದಾರೆ. ಇಲ್ಲಿ ಒಂದು ನೂರು ಜನ, ಒಂದು ಇಲ್ಲ ಇನ್ನೂರು ಜನ ಬಂದಿರ್ಬೋದು. ಇನ್ನೂರು ಜನ, ಒಂದು ನೂರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ನಮಗೆ ಅವ್ರ ರೆಸ್ಪಾನ್ಸ್ ಕೊಟ್ರೆ ಬಹಳ ಖುಷಿ ಆಗುತ್ತೆ. ಆ, ಅದು ನಮಗೊಂದು ಖುಷಿ ಇದೆ. ಯಾರಿಗೂ ಫ್ರೀ ಟಿಕೆಟ್ ಕೊಡದಿರ ತುಂಬಿಸಿ ಥಿಯೇಟರ್ನ ದಯವಿಟ್ಟು ಮಾಡಿಲ್ಲ. ಅದೊಂದು ನಮಗೆ ಈ ಒಂದು ರೆಸ್ಪಾನ್ಸ್ ನೋಡಿದ್ರೆ ಅದೊಂದು ಖುಷಿ ಇದೆ. ನಮ್ಮ ಇಡೀ ಠಾಣೆಯ ಚಿತ್ರತಂಡಕ್ಕೆ ಒಂದು ದೊಡ್ಡ ಮಟ್ಟದ ಖುಷಿ ಇದೆ.
ಸರ್, ಈಗ ಸಿನಿಮಾ ಪ್ರಮೋಷನ್ ಮಾಡೋದು ಬಹಳ ಇಂಪಾರ್ಟೆಂಟ್. ಹೆಂಗೆ? ಯಾಕಂದ್ರೆ ಇಂಥ ಒಂದು ಸಿನಿಮಾ ನಿಲ್ಲೇಬೇಕು.
ಹೌದು ಹೌದು
ನೀವೇನು ಆ ಯಾರಿಗೂ ಇಷ್ಟ ಆಗದಿರೋಂಥ ಸಿನಿಮಾ ಮಾಡಿಲ್ಲ, ಎಲ್ಲರೂ ಬಂದು ನೋಡೋ ಅಂತದ್ದು. ಈಗ ಹೆಂಗೆ ಪ್ರಮೋಷನ್ ನೀವು ಮಾಡ್ತೀರಾ?
ಹೌದು. ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ನಿನ್ನೆ ಒಬ್ರು ರವೀಂದ್ರ ವ- ವಂಶಿ ಅಂತ ಒಬ್ರು ತುಂಬಾ ಅಂದ್ರೆ ಕನ್ನಡದ ಎಲ್ಲಾ ಸಿನಿಮಾ, ಮಲಯಾಳ ತ- ಎಲ್ಲಾ ಭಾಷೆಯ ಸಿನಿಮಾಗಳನ್ನ ನೋಡ್ತಾರೆ. ಲಾಸ್ಟ್ ಇಯರ್ ಒಂದು ಪತ್ರಿಕೆ ಅವರಿಗೆ, ಯಾವ್ದೋ ಪತ್ರಿಕೆ ಅನ್ಸುತ್ತೆ, ಯಾರೋ ಒಬ್ರು ಆ ಫಿಲಿಂ ಫೆಸ್ಟಿವಲ್ ಅವರು ಎಲ್ಲಾ ಭಾಷೆಯ ಸಿನಿಮಾಗಳನ್ನ ನೋಡೋ ಏಕೈಕ ವ್ಯಕ್ತಿ ಅಂತ ಅವ್ರಿಗೊಂದು ಪ್ರಶಸ್ತಿಯನ್ನು ಕೊಟ್ಟಿದ್ರು. ಅವರು ನಿನ್ನೆ ಒಂದು ವಿಡಿಯೋ ಒಂದು ವಿಡಿಯೋ ಮಾಡಿ ಅವರು Facebook ಹಾಕಿದ್ದಾರೆ. ಅತಿ ಹೆಚ್ಚು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಳಸ್ಕೊಂಡು ಪ್ರಚಾರ ಮಾಡೋದು, ಜನಗಳಿಗೆ ತಲುಪಿಸೋ ಸಿನಿಮಾ ಅಂತಂದ್ರೆ, ತಂಡ ಅಂತಂದ್ರೆ ಅದು ಠಾಣೆ ಅಂತ. ನೀವು ನೋಡ್ಬೋದು, ರವೀಂದ್ರ ವಂಶಿ ಅಂತ ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಅದು ಬಹಳ ಇದಿದೆ. ಆಮೇಲೆ ಇದರಿಂದ ಈಗ ಅದೇ ಈ ರೆಸ್ಪಾನ್ಸ್ಗಳನ್ನ ಮಾಧ್ಯಮದವರು ನೀವುಗಳು, ಅಂದ್ರೆ ಆಮೇಲೆ ಜನಗಳು ನೋಡಿದವರು ನೀವುಗಳು, ನಿಮ್ಮೊಂದು ನಾಲ್ಕು ಸಾಲು ಬರೆದು ಹಾಕಿ ಸಾಕು. ತಮ್ಮಲ್ಲೊಂದು ರಿಕ್ವೆಸ್ಟು, ನನ್ನ ಸಿನಿಮಾ ಉಳಿಲಿ ಅಂತಲ್ಲ, ಸಿನಿಮಾ ರಂಗ ಉಳಿಲಿ, ಸಿನಿಮಾಗಳು ಗೆಲ್ಲಿ ಅನ್ನೋದು ಒಂದು ಒಂದು ಇದು. ಯಾಕೆಂದ್ರೆ ನಾವು ಇಲ್ಲೇ ಇರಕ್ ಬಂದಿರೋದು. ಈ ಸಿನಿಮಾದ ಒಂದು ಡೈಲಾಗ್ ಕೂಡ ಅದು. Thank you madam, thank you so much.
ನನಗೆ ಇದು ಮೊದಲ ಸಿನಿಮಾ. ನನ್ನನ್ನ ನಾನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೊಳ್ಳೋಕೆ ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಯ್ತು. ನನ್ನ ತಾಯಿಗೂ ಅಷ್ಟೇ, ಅದೊಂಥರ ನಮ್ಮ ತಾಯಿನೂ ರಂಗಭೂಮಿ ಕಲಾವಿದರಾಗಿರೋದ್ರಿಂದ, ನಮ್ಮ ಕುಟುಂಬನೇ ರಂಗಭೂಮಿ ಕಲಾವಿದರು. ಹಾಗಾಗಿ ನಾನು ಈ- ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದ್ರೆ ನನ್ನ ಕಂಪ್ಲೀಟ್ ಕುಟುಂಬಕ್ಕೆ ತುಂಬಾ ಖುಷಿ ಇದೆ. ನನಗೆ ಒಂದು ಇದೊಂದು ಹೆಮ್ಮೆಯ ಸಂಗತಿ ಅಂತಾನೆ ಹೇಳಬೇಕು. ಆ್ಯಂಡ್ ಈ ಕತೆಗೆ ನಾನು ತಯಾರಿಗಳನ್ನ ಮಾಡ್ಕೊಂಡು ಅದಕ್ಕೆ ಸೂಟಬಲ್ ಆಗೋ ಥರ. ಯಾಕಂದ್ರೆ ಫ್ಲಾಶ್ ಬ್ಯಾಕ್ ಇತ್ತು, ಮದ್ವೆ ಸೀನ್ ಇತ್ತು, ಮದ್ವೆಗೂ ಮುಂಚೆ ಬಸ್ರಿ, ಆ, ಮಗು ಆದ್ಮೇಲೆ ಎಲ್ಲ ಆಕ್ಟಿಂಗ್ಗೆ ತುಂಬಾ ಒಳ್ಳೆ ಅವಕಾಶ ಇತ್ತು. ಹಾಗಾಗಿನೇ ನಾನು ಈ ಸಿನಿಮಾನ ತುಂಬಾ ಖುಷಿ ಪಟ್ಟು ಒಪ್ಕೊಂಡಿದ್ದು. ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ, ಹಾಗಾಗಿ ತುಂಬಾ ಸಂತೋಷ ಆಗ್ತಿದೆ.
ಎಲ್ರು ಅಂದ್ರೆ ಅಮ್ಮ ಏನಂದ್ರು ಈ ಸಿನಿಮಾ ನೋಡಿದಾಗ?
ಅಮ್ಮಂಗೂ ತುಂಬಾ ಖುಷಿ ಆಗಿದೆ. ಆ ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಸಿನಿಮಾ. ಯಾಕಂದ್ರೆ ಕಂಪ್ಲೀಟ್ ಯಾವುದೇ ಆದ್ರೂ ಆಕ್ಟಿಂಗ್ ಒಂದೇ ಅಥವಾ ಸ್ಟೋರಿ ಒಂದೇ, ಕಂಟೆಂಟ್ ಒಂದೇ ಆಗಲ್ಲ. ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಬ್ಬರು ಆಕ್ಟಿಂಗ್ ಆಗಿರ್ಬೋದು, ಎಲ್ಲದೂ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಆ, ತುಂಬಾ ದೊಡ್ಡ thanks ಅಂದ್ರೆ ಇದು ಡೈರೆಕ್ಟರ್ ಸರ್. ಯಾಕಂದ್ರೆ ಭಗತ್ ಸರ್ ಇಷ್ಟು ಚೆನ್ನಾಗಿ ಇದನ್ನ ಹೊರಗೆ ತಂದಿರೋದಕ್ಕೆ, ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ಕ್ರೆಡಿಟ್ಸು ಡೈರೆಕ್ಟರ್ಗೆ ಹೋಗುತ್ತೆ.
ಈಗ ನೀವು ರಂಗಭೂಮಿ ಕಲಾವಿದೆ, ಸೊ ಅದರಿಂದ ಈ ಪಾತ್ರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದಂತ ಸಾಧ್ಯತೆ ಆಯ್ತು.
ಹೌದು, ಯಾಕಂದ್ರೆ ಪಾತ್ರದ ತಯಾರಿ ಹೇಗ್ ಮಾಡ್ಕೊಳ್ಬೇಕು, ಶಾರ್ಟ್ ಟೈಮ್, ನನ್ಗೆ ಒಂದ್ ವೀಕು ಇರ್ಲಿಲ್ಲ. ನನ್ಗೆ ಅಷ್ಟಲ್ಲಿ ಸಿನಿಮಾ ಬಂತು, ಅಷ್ಟಲ್ಲಿ ಶೂಟಿಂಗ್ ಶುರು ಆಗೋಯ್ತು. ಸೊ ನನಗೆ ಪಾತ್ರ ಯಾವ ಏಜ್ ಇತ್ತು ಅಂಡ್ ಯಾವ ತರ ವಾತಾವರಣ ಇದೆ, ಅದೆಲ್ಲದಕ್ಕೂ ನನಗೆ ತಯಾರಿ ಮಾಡ್ಕೊಳ್ಳೋದಕ್ಕೆ ನಾನು ರಂಗಭೂಮಿ, ಭರತನಾಟ್ಯ, ಸಂಗೀತ ಈ ಎಲ್ಲದರಲ್ಲೂ ಇರೋದ್ರಿಂದ ನನಗೆ ತುಂಬಾ ಸುಲಭ ಆಯ್ತು. ಅಂಡ್ ಡೈರೆಕ್ಟರ್ ಸರ್ ಕೂಡ ತುಂಬಾ ಗೈಡ್ ಮಾಡಿದ್ರು. ಯಾವುದೇ ರಂಗಭೂಮಿ ಕಲಾವಿದೆಗೆ ಆದ್ರೂನು ಸಿನಿಮಾ ಅಥವಾ ಕ್ಯಾಮ್ರಾ ಬಂದ್ರೆ ಅದು ಹೊಸದೇ, ಅದಕ್ಕೆ ಅದ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು. ಒಳ್ಳೆ ಟೀಮ್ ಸಿಕ್ತು, ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡಿದೀನಿ. ಇದೊಂದು ನನಗೆ ಒಂದು ಒಳ್ಳೆ ಪ್ರಾರಂಭ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮ್ಯೂಸಿಕ್ಕಿಗಂತೂ ಎಲ್ರು ಫಿದಾ ಆಗೋಗಿದ್ದಾರೆ. ಕತೆಗೆ ಹಿಂಗೆ ಸಿನಿಮಾಗೆ ಹೆಂಗ್ ಫಿದಾ ಆದ್ರು, ಆ ಅಂದ್ರೆ ಈಗ ನೀವ್ ಈ ಸಿನಿಮಾಗ್ ಸಪೋರ್ಟ್ ಮಾಡಿದಕ್ಕೂ ಒಂದು ಸಾರ್ಥಕ ಅನ್ನಿಸ್ತಾ ಇತ್ತು ಇವಾಗ ನಾವು ನೋಡಿದ್ದಕ್ಕೆ.
ಹೌದು.
ಸಿನಿಮಾ ತುಂಬಾ ಚೆನ್ನಾಗಿದೆ, ನಿಮ್ಮ ಮ್ಯೂಸಿಕ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
Thank you. ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ. ಅಂದ್ರೆ ನಾವು ವರ್ಕ್ ಮಾಡಾದ್ಮೇಲೆ ಇಲ್ಲಿ ಬಂದು ಕೂತ್ಕೊಂಡು ನೋಡೋದಕ್ಕೆ ಅದ್ರ ಮಜಾನೇ ಬೇರೆ. ಅಂಡ್ ಎವ್ರಿ ಒನ್ ಬಂದಾಗ, ಎವ್ರಿ ಎಲ್ಲರೂ ಬಂದು ಒಂಥರ ಮ್ಯೂಸಿಕ್ ಹೀರೋ ಮ್ಯೂಸಿಕ್ ಹೀರೋ ಅಂತಂದಾಗ ಅದು ಒಂಥರ ಇನ್ನೂ ಖುಷಿ ಆಗ್ತಾ ಇದೆ. ಅಂದ್ರೆ ಎಲ್ಲೂ ನೀವು ಲ್ಯಾಗ್ ಬಿಟ್ಟಿಲ್ಲ, ಅಥವಾ ಒಂದು ಬಿ ಜಿ ಎಂ ಕ್ರಿಯೇಟ್ ಮಾಡೋದಾಗ್ಲಿ, ಕ್ಯಾರೆಕ್ಟರೈಸೇಷನ್ಗಾಗ್ಲಿ, ಆ ಬಿ ಜಿ ಎಂ ಎಲ್ಲ ಕಡೆ ಹೈಲೈಟ್ ಮಾಡ್ತಿದ್ರೆ ಅಂದಾಗ ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ. ಅಂಡ್ ಸಾಂಗ್ ಕೂಡ ಎಲ್ಲರೂ ತುಂಬಾ ಇಷ್ಟ ಪಡ್ತಾ ಇದ್ದಾರೆ. ಸೊ ನನ್ಗೇನ್ ಜಾಸ್ತಿ ಹೇಳಕ್ ಗೊತ್ತಾಗ್ತಾ ಇಲ್ಲ, ಖುಷಿ ಆಗ್ತಾ ಇದೆ.
ಅಂದ್ರೆ ಎಲ್ಲೂ ಕೂಡ ಓವರ್ ಅಂತ ಅನ್ನಿಸ್ತಾ ಇಲ್ಲ, ಬೋರ್ ಅಂತ ಅನ್ನಿಸ್ತಾ ಇಲ್ಲ, ಆ ತರದೊಂದು ಸಿನಿಮಾ ಇದು.
ಹಾ, ಹೌದು, ಅದೇ ಓವರ್ ಆಲ್ ಮೂವಿ ನೀವು ನೋಡಿದಾಗ, because ನಮ್ಗೆ ಒಂದಷ್ಟು ಸರಿ ನಾವು ನೋಡ್ಬಿಟ್ಟಿರ್ತೀವಿ ಸ್ಟೋರಿ, ಸೊ ನಮ್ಗೆ ಅದು ಗೊತ್ತಾಗಲ್ಲ ಜಡ್ಜ್ಮೆಂಟ್. ಇನ್ ನನ್ನ ಮಗಳು ಕೂತ್ಕೊಂಡು ಪಕ್ಕದಲ್ಲಿ, ಮಾ ಈ ಸೀನ್ ಚೆನ್ನಾಗಿದೆ, ಈ ಸೀನ್ ಚೆನ್ನಾಗಿದೆ, ಯಾಕಂದ್ರೆ ಇವಾಗಿನ ಟ್ರೆಂಡ್ ಅವರವರೆಲ್ಲ. ಸೊ ಅವಳು ಕೂಡ ಇಷ್ಟಪಡ್ತಿದ್ದಾಳೆ ಅಂತಂದ್ರೆ ಅದು ಖುಷಿ ಆಯ್ತು ನನ್ಗೆ. ಇಲ್ಲಮ್ಮ ಸಖತ್ತಾಗಿ ಬಂದಿದೆ ಮೂವಿ ಅಂತಂದು. ನಾನು ಆಕ್ಚುಲಿ ಮೂವಿ ಹೆಂಗಿದೆ ಏನು ಅಂತ ಹೇಳೇ ಇರ್ಲಿಲ್ಲ ಅವಳಿಗೆ. ಸೊ ಅವಳು ಹೇಳಿದಾಳೆ ಅಂತಂದ್ರೆ ಓಕೆ ಪರವಾಗಿಲ್ಲ, ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ ಅಂತ. ಅಂದ್ರೆ ಈ
ಲೇಖ ಸಾಂಗ್ಸ್ ಬಗ್ಗೆ ಏನ್ ಹೇಳಿದ್ರು?
ಸಾಂಗ್ಸ್ ಎಲ್ರಿಗೂ ಇಷ್ಟ ಆಗ್ಬಿಟ್ಟಿದೆ. ಎಸ್ಪೆಷಲಿ ಅವಳಿಗೆ ಸ್ಮೈಲ್ ಕೊಟ್ಲು ತುಂಬಾ ಫೇವ್ರೇಟ್ ಆಗ್ಬಿಟ್ಟಿದೆ. ಆ್ಯಂಡ್ ಎಲ್ಲ ಸಾಂಗ್ನು ಇಷ್ಟಪಡ್ತಿದ್ದಾರೆ. ಮತ್ತೆ ರೆಮೋ ಬರ್ದಿರೋಂಥ ಹಾಡು ಅದು ಕೂಡ ಎಲ್ಲರೂ ಇಷ್ಟಪಡ್ತಿದ್ದಾರೆ. ಆ, ಅದೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಸಾಂಗ್ ಇಷ್ಟು ದಿನ ಸಾಂಗ್ ಮಾತಾಡ್ತಿದ್ರು, ಇವಾಗ ಮೂವಿ ಬಂದಿದೆ, ಎಲ್ಲರೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ತುಂಬಾ ಹೈಲೈಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ. ಅಂದ್ರೆ ಆಸ್ ಎ ಫೀಮೇಲ್ ಇದಕ್ಕೆ ಮುಂಚೆ ಹೇಳ್ದಂಗೆ ಒಂದಷ್ಟು ಮೂವಿಗಳು ಮಾಡಿದ್ದೀನಿ, ಬಟ್ ಇದ್ರಲ್ಲಿ ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇದೆ. ಸೊ ನನ್ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೇಬೇಕಾಗಿತ್ತು. ಸೊ ಅದಕ್ಕೆ ಒಂದಷ್ಟು ಎಫರ್ಟ್ ಹಾಕಿದ್ದಕ್ಕೂ ಒಂಥರ ಇವಾಗ ನೋಡಿದಾಗ ಒಂದು ಸಾರ್ಥಕತೆ ಭಾವನೆ ಇದೆ. Thank you.
First of all, ಇದು as a hero first film, so ಅವ್ರಿಗೆ ಹ್ಯಾಸ್ ಡನ್ his best ಅಂತ ಅನಿಸ್ತು. ಆದಷ್ಟು ನ್ಯಾಚುರಲ್ ಆಗಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಇಡೀ ತಂಡ ಹೊಸದು ಆ್ಯಂಡ್ ಸುಮಾರು ಜನ ಥಿಯೇಟರ್ ಆ್ಯಕ್ಟರ್ಸ್ ಕೂಡ ಇರೋದ್ರಿಂದ ಅಟ್ಲೀಸ್ಟ್ ಈಗ ಟ್ರೈನ್ಡ್ ಆಗಿರೋರೇ ಬೇಕು ಅನ್ನೋದು ಟ್ರೆಂಡಿಗೆ ಶುರುವಾಗ್ತಿರೋದ್ರಿಂದ ಅದೊಂದು ಖುಷಿ ಪಡಬೇಕಾಗಿರೋ ವಿಷಯ. ಆ, ಹೊಸ ಪ್ರಯತ್ನ, ಕೆಲವು ವಿಷಯಗಳನ್ನು ಚೆನ್ನಾಗಿ ಹೇಳಿದ್ದಾರೆ. ಸೊ ಯಾವ ಮುಖ್ಯ ಪಾತ್ರಗಳೇನಿದೆ, ನೆಗೆಟಿವ್ ರೋಲ್ ಮಾಡಿರೋರು ಇರ್ಬೋದು, ಕುಲ್ದೀಪ್ ಇರ್ಬೋದು, ಇನ್ನು ಆಮೇಲೆ ಹೀರೋ ಮಾಡಿರೋರು ಆ್ಯಂಡ್ ಇನ್ಸ್ಪೆಕ್ಟರ್ ರೋಲು, ಕೆಲವು ಪಾತ್ರಗಳು ತಲೆಯಲ್ಲಿ ಕೂರತ್ತೆ. ಅಲ್ಲಿ ಅವರ ನಿಜವಾದ ಎಫರ್ಟ್ ಕಾಣಿಸ್ತಾ ಇದೆ. ಆ್ಯಸ್ ಅ ಡೆಬ್ಯೂ ಡೈರೆಕ್ಷನ್ ಅವ್ರಿಗೆ ತಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವರು ಮಾಡೋದಕ್ಕೆ ಪ್ರಯತ್ನ ಪಟ್ಟಿರೋದು ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಸೊ ಅದು ಪ್ರಯತ್ನಗಳು ನಡೆದಷ್ಟು ಅದು ಹೋಗ್ತಾ ಹೋಗ್ತಾ ಇನ್ನೂ ಬೆಸ್ಟ್ ಆಗ್ತಾ ಬರುತ್ತೆ. But first attempt is really good. ಅವ್ರು ಏನು ಮಾಡಿದ್ದಾರೆ
ಕೆಲವೊಂದ್ಸಲ ಸೀಟ್ ಎಡ್ಜ್ನಲ್ಲಿ ಕೂರಿಸುವಂತ ದೃಶ್ಯಗಳೇ ಜಾಸ್ತಿ.
ಕೆಲವು, ಹೌದು, ಎಸ್ಪೆಷಲಿ ಇಂಟರ್ವೆಲ್ಸ್ ಏನಿದೆಯಲ್ಲ, that is ಅದು ನೆಕ್ಸ್ಟ್ ಏನು ಅನ್ನೋದನ್ನ ಹುಟ್ಟಾಕತ್ತೆ. ಆ್ಯಂಡ್ ಈವನ್ ಹೀರೋಯಿನ್ ಪಾತ್ರ ಮಾಡಿರೋರು, ಎಲ್ಲ ಪಾತ್ರಧಾರಿಗಳು ಅವ್ರವ್ರ ಪಾತ್ರಗಳನ್ನ ತಮಗಾಗುವಷ್ಟು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದ್ದಾರೆ, ಅದು ಕಾಣ್ತಾ ಇದೆ. ಆ್ಯಂಡ್ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Movie ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಆ್ಯಕ್ಟ್ ಮಾಡಿದ್ವಿ ಫಸ್ಟ್ ಟೈಮ್.
ಅದೇ ನೀನೇ
ಚೆನ್ನಾಗಿತ್ತು, ಏನು ಬೋರ್ ಆಗಿಲ್ಲ ಸೀನೆಲ್ಲ.